Welcome to my channel. ಇದೊಂದು ಮೋಟಿವೇಶನ್ ವಿಡಿಯೋ ಅಂತ ನಾನು ತಿಳ್ಕೊತೀನಿ. ಏನಂದರೆ, ಎಲ್ಲರೂ ಒಂದು ಸೇವಿಂಗ್ ಮಾಡಬೇಕು. ಯಾಕಂದರೆ ಇವಾಗ ನಾವು ಚಿಕ್ಕ ಒಂದು ಸ್ಮಾಲ್ ಸೇವಿಂಗ್ ಅಂತ ನಾವು ಮಾಡಿಕೊಂಡ್ರೆ ನಮಗೆ ಫ್ಯೂಚರಲ್ಲಿ ಹಿಂದೆಗಡೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ತಿಂಗಳು ತಿಂಗಳು ನಾವು ದುಡಿಯೋ ಹಣ ಎಲ್ಲೋಗುತ್ತೆ, ಎತ್ತಾಗುತ್ತೆ, rent, water bill, current bill ಈ ಥರ ಇರುತ್ತೆ. ಅದಕ್ಕೆ ನಾನೇನು ಹೇಳೋದಂದರೆ, ನಾವು ಒಂದು ಸ್ವಲ್ಪ ಸೇವಿಂಗ್ ಅಂತ ನಾವು ಎತ್ತಿಕ್ಕರೆ ನಮಗೆ ಸೇವಿಂಗ್ ಆಗುತ್ತೆ. ನಾವು ಮಂತ್ಲಿ ಮಂತ್ಲಿ 1,000 1,000 ಎತ್ತಿಕ್ಕಿದ್ರೇನು, ಒಂದು 11 ತಿಂಗಳು ಸೇವ್ ಮಾಡಿದ್ರೇನು, 11 ತಿಂಗಳಲ್ಲಿ ನಾವು ಏನಾದರೂ ಪರ್ಚೇಸ್ ಮಾಡ್ಕೋಬೋದು. ಒಂದು ಗೋಲ್ಡ್ ಸೇವಿಂಗ್ ಆಗುತ್ತೆ. ನಾವು ಮಂತ್ಲಿ ನಾವು ಎಜುಕೇಷನ್ಗಾಗಲಿ ಏನಕ್ಕಾದರೂ ನಮ್ಗೆ ಎಲ್ಪ್ ಆಗುತ್ತೆ. ನೋಡಿ, ನಾನು 11 ತಿಂಗಳು ಸೇವ್ ಮಾಡಿ ನೋಡಿ ನಾನು ಈ ರಿಂಗ್ ತೊಗೊಂಡಿದ್ದೀನಿ, ಈ ರಿಂಗ್ ತೊಗೊಂಡಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ಇನ್ಮೇಲೆ ಸೇವಿಂಗ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ.